GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಉಸಿರಾಡು. ಹೊರಗೆ ಬಾಯಲ್ಲಿ ಉಸಿರಾಡು. ನುಂಗು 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 ಮಲ್ಲಿಕಮ್ಮ. ಹಾಂ, ನುಂಗು. ಆಯ್ತು ಆಯ್ತು. ಬಾಯಲ್ಲಿ ಉಸಿರಾಡು. ಮೂಗಿಲಿ ಉಸಿರಾಕ. ಬಾ ಮಲ್ಲಣ್ಣ, ಬಾ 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 ಬಾ.
ಅಜ್ಜರ್ ನಮಸ್ತೆ.
ನಮಸ್ತೆ.
ಇವತ್ತೇನು ವಿಶೇಷವಾಗಿ ಏನೋ ಮಾಡ್ತಾ ಇದ್ರಿ ಅಜ್ಜರ್?
ಆ, ಬಳ್ಳಾರಿಯ ಡಾಕ್ಟರ್ ಸತ್ಯಂ ಅವರು ಮತ್ತು ಅವರ ಚಿರಂಜೀವಿ ಡಾಕ್ಟರ್ ರಾಜು ಅವರು ಆ, ಸಿದ್ಧ ಔಷಧಿಯನ್ನ ಮೂಗಿನೊಳಗೆ ಹಾಕೋದೊಂದು ಕಾರ್ಯಕ್ರಮ.
ಹ್ಮ್
ಮಲಗು ಮಲಗ. ಆ, ಕೊತ್ತಂಬರಿ ಸೊಪ್ಪಿನ ರಸದ ಜೊತೆಗೆ ಆ, ಹೋಮಿಯೋಪತಿ ಮತ್ತು ಆಯುರ್ವೇದ ಗಿಡಮೂಲಿಕೆ ಔಷಧಿಯನ್ನು ಬೆರೆಸಿ ಮೂಗಿನೊಳಗೆ ಹಾಕ್ತಕ್ಕಂಥ ಒಂದು ಶಿಬಿರ ಇದು.
ಹ್ಮ್
ಹಾಕೋದ್ರಿಂದ ಉಸಿರಾಟದ ಸಮಸ್ಯೆ ಮತ್ತು ಅಸ್ತಮಾ, ದಮ್ಮು, ಆ, ಜೊತೆಗೆ ಹೃದಯ ನೋವು, ಈ ಥರ ಸಾಕಷ್ಟು ಕಾಯಿಲೆಗಳು ವಾಸಿ ಆಗ್ತಾವೆ. ಈಗಲೇ ನಾವು ಮೂರು ಬಾರಿ ಶಿಬಿರವನ್ನು ಮಾಡೇವಿ ಪತ್ರಿ ಬಸವೇಶ್ವರ ಗುಡಿಯಲ್ಲಿ. ಮಾಡಿದಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ಹುಡುಗರು ಆಪರೇಷನ್ ಆಗ್ತಕ್ಕಂಥವ್ರು ಆರಾಮಾಗ್ಯಾರ. ಹಂಗಾಗಿ ನಮ್ಮ ಜನರ ಅಪೇಕ್ಷೆ ಮೇರೆಗೆ ಮತ್ತೆ ಈ ವರ್ಷ ಕೂಡ ಈ ಶಿಬಿರವನ್ನು ಮಾಡ್ತದೇವೆ. ಈ ಔಷಧಿ ಹಾಕ್ಸೋದ್ರಿಂದ ಸುಮಾರು ಸ ಒಂದು ಮೂವತ್ತು ನಲವತ್ತು ಕಾಯಿಲೆ ವಾಸಿ ಆಗ್ತದೆ. ಆ, ಅಸ್ತಮಾ, ದಮ್ಮು, ಆ, ಉಸಿರಾಟ ಸಮಸ್ಯೆ, ಈ ಮೂಗಿನೊಳಗೆ ದುರ್ಮಾಂಸ ಬೀಳೋದು, ಆಮೇಲೆ ಅರ್ಧೆಲ್ ನೋವು, ಮೈಗ್ರೇನ್ ಅಂತ ತಲೆನೋವು, ಹಂಗೆ ಸಾಕಷ್ಟು ಆ, ಹೃದಯ ನಾಳಗಳು ಕೂಡ ಸ್ವಚ್ಛ ಆಗ್ತಾವೆ.
ಯಾವ್ಯಾವ ಕಾಲ? ಹೃದಯ ಕೂಡ ಕ್ಲೀನ್ ಆಗುತ್ತೆ ಅಂತ ಹೇಳಿ.
ಹಂಗಾಗಿ ಆ, ಆರೋಗ್ಯ,
ಆಮೇಲೆ ಲಿವರ್ ಲಿವರ್ದು ಪ್ರಾಬ್ಲಮ್ ಈಗ ಈಗ ಜಾಸ್ತಿ, ಅದು ಕೂಡ ಸ್ವಚ್ಛ ಆಗ್ತದೆ.
ಲಿವರ್ ಪ್ರಾಬ್ಲಮ್ಮು ಸಾಲ್ವ್ ಆಗ್ತತೆ. ಹಂಗಾಗಿ ಸಾಕಷ್ಟು ಕಾಯಿಲೆ ವಾಸಿ ಆಗೋದ್ರಿಂದ ಸಾಕಷ್ಟು ಜನ ಹಾಕ್ಸ್ಕೊಂಡು ಒಳ್ಳೆಯ ಫಲಿತಾಂಶವನ್ನು ಪಡೆದಾರ.
ಹ್ಮ್ ಹ್ಮ್
ಜನರ ಒತ್ತಾಯದ ಮೇರೆಗೆ ಇದು ನಾಲ್ಕನೇ ಬಾರಿ ಈ ಶಿಬಿರವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಶಿಬಿರದ ರೂವಾರಿ ಡಾಕ್ಟರ್ ಸತ್ಯಂ ಅವರು ಮತ್ತು ಅವರ ಚಿರಂಜೀವಿ ಡಾಕ್ಟರ್ ರಾಜು ಅವರು ಈ ಔಷಧಿಯನ್ನು ಹಾಕ್ತಕ್ಕಂಥ ಒಂದು ಆ, ವಂಶ ಪರಂಪರಾಗತ ಆ, ವೈದ್ಯರು, ಹೋಮಿಯೋಪತಿ ಡಾಕ್ಟರ್ ಕೂಡ. ಹಾಗಾಗಿ ಗಿಡಮೂಲಿಕೆ ಮತ್ತು ಹೋಮಿಯೋಪತಿ ಔಷಧಿಯನ್ನು ಮಿಶ್ರಣ ಮಾಡಿ ಈ ಔಷಧಿ ಹಾಕ್ತಕ್ಕಂಥ ಶಿಬಿರವನ್ನು ಮಾಡ್ತಾರೆ.
ಎಷ್ಟು ದಿವಸ ಇರುತ್ತೆ ಮೇಡಮ್?
ಮೂರು ದಿನ. ಇವತ್ತು ಎಡಗಡೆ ಮೂಗಿಗೆ ಹಾಕ್ತಾರ, ನಾಳೆ ಬಲಗಡೆ ಮೂಗಿಗೆ, ನಾಡ್ದು ಎರಡು ಕಡೆಗೆ ಹಾಕ್ತಾರೆ.
ಹಾಂ ಹಾಂ ಅಂದ್ರೆ ಇವತ್ತು ಇವತ್ತು ಹಾಕ್ಸ್ಕೊಂಡ್ರೆ ಮೂರು ದಿವಸ ಬರಬೇಕು.
ಹಂಗಾಗಿ ಇದು ಪ್ರಚಾರದ ಹೌದೌದು, ಪ್ರಚಾರದ ಕೊರತೆ ಇರೋದ್ರಿಂದ ನಾಳೆ ನಾಡ್ದು ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಿ ಬರೋರು ಉಚಿತವಾಗಿ ಒಂದು ಎರಡು ಸೀಡು ಕೊತ್ತಂಬರಿ ಸೊಪ್ಪು ತಂದ್ರೆ ಅದರದ್ದು ರಸದೊಳಗನ ಮಾಡಿ ಔಷಧಿ ಹಾಕ್ತಾರ. ಆ, ನಾಳೆ ನಾಡಿದ್ದು ಎರಡು ದಿನ ಜನರು ಬಂದು ಔಷಧಿಯನ್ನು ಹಾಕ್ಸ್ಕೊಂಡು ಆರೋಗ್ಯ ಭರಿತ ಭಾರತವನ್ನ ನಾವು ನೀವೆಲ್ಲರೂ ಕಟ್ಟೋಣ ಅಂತೇಳಿ ನನ್ನ ಮಾತಿಗೆ ವಿರಾಮ.
ಸರ್ ನಮಸ್ತೆ. ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ಇದು ನಮ್ಮ ವಂಶ ಪಾರಂಪರ್ಯದಿಂದ ಬಂದ ನಮ್ಮ ತಾತವರ ರಾಜವೈದ್ಯರಾಗಿದ್ದರು ಜ- ರಾ ಜೈಪುರಲ್ಲಿ.
ಹಾಂ ಹಾಂ ಹ್ಞೂ
ಅವರ ಕಡೆಗಳಿಂದ ನಮ್ಮ ತಾಯಿ, ತಾಯಿ ಕಡೆಗಳಿಂದ ನಾನು.
ಹ್ಞೂ
ನಮ್ಮ ತಾಯಿಯವರು ಬ್ರಹ್ಮನಾಡಿ ನೋಡ್ತಾ ಇದ್ದರು.
ಹಾಂ ಹಾಂ ಹಾಂ
ಯಾರನ್ನ ತೀರ್ಕೊಂಡ್ರೆ
ಹಾಂ
ಎಬ್ಬಿಸ್ಬಿಡ್ತಾ ಇದ್ರು.
ಎಸ್ ಹಾಂ
ಅದು ನಾನು ಕಲ್ತ್ಕೊಂಡಿಲ್ಲ. ಆ, ಆಗ ನಮ್ಮ ಅಪ್ಪ ಬಂದು ಮೂರು ಸ್ಟೇಟ್ಗೆ ಇನ್ಚಾರ್ಜ್ ಆಗಿದ್ದು, ಫಾರೆಸ್ಟ್ ಆಫೀಸರ್ ಜನರಲ್ ಆಗಿದ್ದರು.
ಹಾಂ ಹಾಂ ಹಾಂ
ಅವರು ಫಾರೆಸ್ಟ್ ಡೆವಲಪ್ಮೆಂಟ್ ಐರನ್ ಓರ್ ಈಗ ಏನಿದೆ ಅಲ್ಲ, ಅದು ಫೌಂಡರ್ ನಮ್ಮ ತಾತ, ನಮ್ಮ ಅಪ್ಪವರು.
ಹಾಂ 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 ಹಾಂ
ನಮ್ಮ ಮದರ್ ಬಂದು ಟ್ರೀಟ್ಮೆಂಟ್ ಮಾಡೋದು, ಇವರು ಎಲ್ಲ ಫಾರೆಸ್ಟ್ ಡೆವಲಪ್ಮೆಂಟ್ ಮಾಡೋದು.
ಹ್ಞೂ ನಿಮ್ಮ ಫಾದರ್ ಹೆಸರೇನ್ರಿ ಮೇಡಮ್?
ಗುಲಾಬ್ ಸಿಂಗ್ ಅಂತ ಹೇಳಿ ನಮ್ಮ ಫಾದರ್.
ಹಾಂ ಹಾಂ ಎಲ್ಲಿದ್ರಿ?
ಇವ ಇವ ಅವರೇ ಫೌಂಡರ್ ಇದಕ್ಕೆಲ್ಲ.
ಹಾಂ ಹಾಂ ಅಲ್ಲ, ಎಲ್ಲಿದ್ರು ಅವರು?
ಪಾಡ
ಎಲ್ಲಿ ಎಲ್ಲಿ ವೇರ್ is ಎಲ್ಲಿದ್ದಾರೆ ಅವರು?
ಇದು ಕೇಳಿದ್ರು
ಇಲ್ಲ, ಅವ್ರು ತೀರೋಗಿದ್ದಾರೆ.
ಫಾದರ್ ಅವ್ರು ತೀರೋಗಿದ್ದಾರೆ. ಅಲ್ಲ, ಯಾವ ಯಾವ ಸ್ಟೇಟ್ ಅಲ್ಲಿ? ಇಲ್ಲಿ ಅಗ್ರ.
ಸಣ್ಣ.
ಅವರು ತ್ರೀ ಸ್ಟೇಟ್ಸ್ ಫಾರೆಸ್ಟ್ ಆಫೀಸರ್ ಆಗಿದ್ರು.
ಹೌದಾ? ಎಲ್ಲೆಲ್ಲಿ?
ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ್, ತ್ರೀ ಸ್ಟೇಟ್ಸ್ ಆಫೀಸರ್ ಅವರು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ವಿಜಯ ಕೃಷ್ಣ ಅಂತ ಹೇಳಿ, ಪಿ ಸತ್ಯಂ ಅಂತ ಹೇಳಿ.
ಇವ್ರ ಹೆಸರು? ನಿಮ್ಮ ಫಾದರ?
ಹಾಂ, ನಮ್ಮ ತಂದೆಯವರು.
ಹಾ, ಭಾಳ ವರ್ಷಗಳಿಂದ ಮಾಡ್ತಾ ಇದ್ದಾರ?
ಹಾಂ, ನಾವು ಇದು ವಂಶ ಪಾರಂಪರ್ಯದಿಂದ ಮಾಡ್ಕೊಂಡ್ ಬರ್ತಿರೋದು. ಸೊ ಇವರಿಂದ ನಾನು ಟ್ರೈನ್ ಅಪ್ ಆಗಿ ಈಗ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹಾ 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 ನೀವೀಗ ಸಣ್ಣ ಹುಡುಗದಾಗಿಂದ ಮಾಡ್ತಾ ಇದ್ರ?
ಹೌದು, ನಾನು ಚಿಕ್ಕ ವಯಸ್ಸಿಂದ ಇವ್ರ ಕೆಳಗಡೆ ಟ್ರೈನ್ ಆಗ್ತಾ ಇದ್ದೆ. ಅಂದ್ರೆ ಇವ್ರು ಮೂಲಿಕೆಗಳು ಇದು ಮಾಡೋದು, ಎಲ್ಲ ಮೆಡಿಸಿನ್ಸ್ ಏನೇನು ಹೇಳ್ತಾರೋ ತಕ್ಕಂತೆ ಎಲ್ಲ ಮಾಡ್ತಾ, ಸೊ ಚಿಕ್ಕ ವಯಸ್ಸಿಂದಲೇ ನಮ್ಗೆ ಇದೆಲ್ಲ ಪ್ರಾಕ್ಟೀಸ್.
ಹಾ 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 ಈಗ ಎಲ್ಲೆಲ್ಲಿ ಮಾಡಿದಾರೆ ಸರ್ ಇದೆಲ್ಲ?
ಈ ತರ ಶಿಬಿರಗಳು ನಾವೆಲ್ಲ ಈಗ ಇದು ನಾಲ್ಕನೇ ಸಾರಿ ಹಗರಿಬೊಮ್ಮನಹಳ್ಳಿ ಮಾಡ್ತಿರೋದು, ನಾಲ್ಕನೇ ಸಾರಿ.
ಹಾ
ಆ, ಬಳ್ಳಾರಿಯಲ್ಲಿ ಸಾಕಷ್ಟು ಸಾರಿ ಮಾಡಿದೀವಿ. ಆಮೇಲೆ ಬಳ್ಳಾರಿ ಅಂತೂ ರೆಗ್ಯುಲರ್ ಇದ್ದೇ ಇರುತ್ತೆ.
ಹಾ
ಹಾಗೆ ಈ ಅನಂತಪುರಲ್ಲಿ, ಸೊ ಈಗ ಹಲವಾರು ಕಡೆ ಎಲ್ಲ ಮಾಡಿದ್ವಿ, ಬೆಂಗಳೂರಲ್ಲಿ ಮಾಡಿ.
ಹ್ಮ್ ಬೇರೆ ಬೇರೆ ಸ್ಟೇಟ್ ಅಲ್ಲೆಲ್ಲ ಮಾಡಿದಾರೆ.
ಹೌದು.
ಹಾ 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 ಹಿಂಗಾಗಿ ಇದರಿಂದ ಪ್ರಯೋಜನಗಳು ಏನು ಸರ್ ಇದು?
ಪ್ರಯೋಜನಗಳೇನಂತಂದ್ರೆ ಇದರಿಂದ ಎಲ್ಲ ಎಲ್ಲ ರೀತಿ ವೈಟಲ್ ಆರ್ಗನ್ಸ್ ಇದರಿಂದ ಇದಾಗ್ತದೆ. ಈಗ ಸೇ ಫಾರ್ ಎಕ್ಸಾಂಪಲ್ ಈಗ ಡಿಟಾಕ್ಸಿಫಿಕೇಶನ್ ತುಂಬಾ ಇರ್ತದೆ.
ಹ್ಮ್
ಈಗ ಯಾಕಂದ್ರೆ ಟಾಕ್ಸಿಕ್ಸ್ ತುಂಬಾ ಇರ್ತದೆ.
ಹಾ ಹಾ
ಸೊ ಹಂಗಾಗಿ ಲಿವರ್, ಸ್ಪ್ಲೀನ್, ಪ್ಯಾಂಕ್ರಿಯಾಸ್ ಆಮೇಲೆ ಹಾರ್ಟ್, ಇವೆಲ್ಲನೂ ಇದರಿಂದ. ಯಾಕಂತಂದ್ರೆ ಮೇನ್ ಮುಖ್ಯವಾಗಿ ಅಂದ್ರೆ ವಾತ ಪಿತ್ತ ಕಫನ ಸಮತೋಲನ ಇರ್ತದೆ.
ಹಾ ಹಾ ಹಾ
ಸೊ ಮೇನ್ಲಿ ಅದು ಅದರಿಂದನೇ ಕಾಯಿಲೆಗಳೆಲ್ಲ ಬರೋದು.
ಹಾ ಹಾ
ಸೊ ನಾವು ಮಾಡ್ತಿದ್ದೇವೆ, ಇದರಿಂದ ಏನಾಗ್ತದೆ, ವಾತಪಿತ್ತ ಕಫ ನಾರ್ಮಲೈಸ್ ಆಗಿ, ಆಮೇಲೆ ಈಗ ದೀರ್ಘಕಾಲ ರೋಗಗಳು ಇರ್ತವೆ, like asthma, bronchitis, allergy, migraine.
ಹಾ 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 ಹಾ
So usually ಏನ್ ಹೇಳ್ತಾರೆ, ಈ ತರ ಆದ್ರೆ ವಂಶ ಪಾರಂಪರ್ಯ ರೋಗ ಅಂತ ಹೇಳ್ತಾರೆ. ಸೊ ವಾಸಿಯಾನೇ ಆಗೋದಿಲ್ಲ ಅಂತ ಹೇಳ್ತಾರೆ, ಇ ಎನ್ ಟಿ ರಿಲೇಟೆಡ್.
ಹಾ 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 ಹಾ
ಸೊ ಅದೆಲ್ಲ ಈಗ ಸರ್ಜರಿ ಮಾಡ್ತಾರೆ.
ಹಾ
ಸೊ ವಿದೌಟ್ ಸರ್ಜರಿನೇ ಇದರಿಂದನೇ ಕಂಪ್ಲೀಟ್ಲಿ ಕ್ಯೂರ್ ಆಗುತ್ತೆ. ಸೊ ನಾವು ಡ್ಯೂರೇಷನ್ ಎಷ್ಟು ಅಂತ ಕೇಳ್ತಾರೆ ತುಂಬಾ ಜನ.
ಹಾ ಹೌದು.
ಸೊ ಇದಕ್ಕೆ ಏನಂತಂದ್ರೆ minimum one year course, maximum ಅಂದ್ರೆ ತ್ರೀ ಇಯರ್ಸ್.
ಹಾ
ಅದೆಷ್ಟೇ ವರ್ಷಗಳಾಗಿರ್ಲಿ, ಎಂತ ಕ್ರಾನಿಕ್ ಕೇಸ್ ಆಗಿರ್ಲಿ, ತ್ರೀ ಇಯರ್ಸ್ಗಿಂತ ಜಾಸ್ತಿ ತಗೊಳ್ಳಲ್ಲ.
ಹಾ ಹಾ ಹೌದಾ?
ಕಂಪ್ಲೀಟ್ಲಿ ವಾಸಿಯಾಗಿ ಮತ್ತೆ ಜೀವನದಲ್ಲಿ ಬರೋದಿಲ್ಲ, ಬರೋದೇ ಇಲ್ಲ.
ಮತ್ತೆ ಬರಲ್ಲ. ಬೇರೆ ಇದು ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥ ಏನ್ ಮೂಲಿಕೆ ಅದು ಆಕ್ಚುಲಿ?
ಹೌದು, ಇದು ಏನಂತ ಇದು ನಾವು ಕೊತ್ತಂಬರಿ ರಸ, ಇದು ಕೊತ್ತಂಬರಿ ಮತ್ತೆ ಇದರ ಗರಿಕೆ ಹುಲ್ಲು, ತುಳಸಿ, ಆ, ಮತ್ತೆ ಕೆಲವೊಂದೆಲ್ಲ ಈ, ಆ, ಮೂಲಿಕೆಗಳಿದಾವೆ.
ಹಾ ಹಾ
ಅದು ನಮ್ಮೆಲ್ಲ ಕೆಲವೊಂದೆಲ್ಲ ಮೂಲಿಕೆ ಇದರಿಂದ ಎಕ್ಸ್ಟ್ರಾಕ್ಟ್ಸ್ ಇಂದ ಮಾಡುವಂತ ಅದನ್ನ ಮಿಕ್ಸ್ ಮಾಡ್ತೀವಿ.
ಹ್ಮ್ ಹಾ
ಸೊ ಬೇಸ್ ಬಂದು ಕೊತ್ತಂಬರಿ, ಆ, ಗರಿಕೆ ಹುಲ್ಲು, ತುಳಸಿ, ಇದನ್ನ ರಸ ತೆಗೆದು ಅದರ ಅದು ಪ್ರಪೋರ್ಷನ್ಸ್ ಇರ್ತವೆ, ಎಷ್ಟಕ್ಕೆ ಎಷ್ಟು ಹಾಕ್ಬೇಕನ್ನೋ ಪ್ರಪೋರ್ಷನ್ ಇರ್ತದೆ.
ಹಾ ಹಾ ಹಾ
ಅದೆಲ್ಲ ಮಾಡಿ ಅದನ್ನ ರಸ ಹಿಂಡಿದ ಮೇಲೆ ಅದರಲ್ಲಿ ನಮಗೆ ಈ ಮೂಲಿಕೆದೆಲ್ಲ ರಸ ಹಾಕಿ ಮಾಡ್ತೀವಿ.
ಹಾ ಹಾ ಈಗ ಮೂರ್ ದಿವಸ ಬರ್ಬೇಕು.
ಮೂರು ದಿವಸ ಬರಬೇಕು. ಮೂರು ದಿವಸದಲ್ಲಿ ಏನಂತಂದ್ರೆ ಮೂರು ದಿವಸ ಮೂರು ವಿಧವಾದ ಮೆಡಿಸಿನ್ಸ್ ಬರ್ತದೆ.
ಹಾ ಹಾ ಹಾ
ಸೊ ಫಸ್ಟ್ ಎಡಗಡೆ ಬರೋ ಮೆಡಿಸಿನ್ ಬೇರೆ, ಬಲಗಡೆ ಬರೋ ಮೆಡಿಸಿನ್ ಬೇರೆ.
ಹಾ
ಮೂರನೇ ದಿನ ಎರಡೂ ಕಡೆ ಹಾಕ್ತೀವಿ, ಲೆಫ್ಟ್ ಅಂಡ್ ರೈಟ್ ಎಡ.
ಹ್ಮ್ ಹಾಗಾಗಿ ಜನರಿಗೆ ಒಳ್ಳೆಯದು, ಯಾವ ಆಪರೇಷನ್ ಇಲ್ದ ಹಾಗೆ.
ಹೌದು, ಆಪರೇಷನ್ ಈಗ ಕೆಲವರು ಉಸಿರಾಟ ತೊಂದರೆ ಇರ್ತದೆ, ಕೆಲವರು ಮೈಗ್ರೇನ್ ತೊಂದರೆ ಇರ್ತದೆ, ಆ, ಉಬ್ಬಸ, ಆಯಾಸ, ಕಫ, ಕೆಮ್ಮು, ಈ ತರ ಇ ಎನ್ ಟಿ ರಿಲೇಟೆಡ್.
ಎಸ್ ಹಾ ಹಾ ಹಾ
ಸೊ ಎಲ್ಲದಕ್ಕೂ ಇದು ಕಂಪ್ಲೀಟ್ಲಿ ಪರ್ಮನೆಂಟ್ ಕ್ಯೂರ್ ಮಾಡ್ತದೆ, ಪರ್ಮನೆಂಟ್ ಕ್ಯೂರ್ ಆಗುತ್ತೆ.
ಪರ್ಮನೆಂಟ್ ಕ್ಯೂರ್ ಮಾಡ್ತಾರೆ. ಸರ್, ನೀವು ಇರೋದೆಲ್ಲಿ ಸರ್ ನೇಟಿವ್ ಪ್ಲೇಸ್?
ನಮ್ದಿರೋದು ಬಳ್ಳಾರಿ.
ಬಳ್ಳಾರಿಯಲ್ಲಿ.
ಬಳ್ಳಾರಿ,
ಬಳ್ಳಾರಿಯಿಂದ ಅಷ್ಟೆಲ್ಲ ಮಾಡ್ತಾ ಇದ್ರ?
ಹೌದೌದು.
ಹಾ ಹಾ ಸರ್ ಸರ್ ಮತ್ತೆ ಏನು ಹೇಳ ಹೇಳ್ತಾರ ಕೇಳಿ.
ಇಲ್ಲ, ಅವ್ರು ಸ್ವಲ್ಪ ಕಿವಿ ಮಂದ.
ಅಲ್ಲ, ಏನಾದ್ರೂ ಹೇಳಿ ಕೇಳಿ.
సో ఈ దీని గురించి ఏమైనా కొంచెం చెప్పండి, ఈ ట్రీట్మెంట్ గురించి కొంచెం ఏమైనా చెప్పండి,
ಏನೇ
కొత్తిమీర ట్రీట్మెంట్ గురించి కొంచెం ఏమైనా చెప్పండి,
దీని గురించి
ಹಾ
ఆ, కొంచెం ఏమైనా చెప్పండి.
ಇದರಿಂದ ಎಲ್ಲ ವಿಧ ಅಲರ್ಜಿಗಳು, ಈವನ್ ಎಂಥ ವಿಷ ಜ್ವರಗಳಿರಲಿ ಹೋಗಿಬಿಡ್ತಾವೆ.
ಹಾ ಹಾ ಹಾ
ಇದರಿಂದ ಥ್ರೂಔಟ್ ವರ್ಲ್ಡ್ ಈ ದಿನ ಇದಕ್ಕೆ ಔಷಧನೇ ಇಲ್ಲ, ಅಲರ್ಜಿಗೆ ಔಷಧನೇ ಇಲ್ಲ.
ಹ್ಮ್ ಹ್ಮ್
ನಮ್ದು ಕ್ಯಾಲಿಫೋರ್ನಿಯಾ, ಅಮೆರಿಕ, ವಿದೇಶದಲ್ಲಿ ನನ್ನ ಪೇಷಂಟ್ಸ್ ಇದ್ದಾರೆ.
ಹಾ ಎಸ್
ದೊಡ್ಡ ದೊಡ್ಡ ಇವರೆಲ್ಲ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಕ್ಯಾಲಿಫೋರ್ನಿಯಾದಲ್ಲಿ ಫೇಮಸ್ ಒಬ್ಬರು ಸ್ಪೇಸ್ ಸೈಂಟಿಸ್ಟ್, ಅವರು ಕೊಲಾಪ್ಸ್ ಆಗಿ ಲಂಗ್ಸ್ ಇದಾಗಿ ನೀನು ಬದುಕಂಗಿಲ್ಲ, ನೀನು ವಾಪಸ್ ಹೋಗಿಬಿಡು ಅಂತ ಅವ್ರು ಹೇಳಿದ್ರು.
ಹಾ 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 ಹಾ
ಅವರು ನನ್ನಲ್ಲಿ ಕರ್ಕೊಂಡ್ರು.
ಹಾ
ಕರೆದ್ರೆ ಹೋಗಿ ನಾನು ಬರ ಇಲ್ಲಿಂದ ಮೆಡಿಸಿನ್ ಕಳಿಸಿನಿ.
ಹಾ
ತ್ರೀ ಡೇಸ್ ಒಳಗೆ ಕಂಪ್ಲೀಟ್ ಲಂಗ್ಸ್ ಒಳಗಿರೋ ನೀರು ಹೊರಗೆ ಬಂದು ಅವರು ಚೆನ್ನಾಗಿ ಆಗಿಬಿಟ್ರು.
ಹಾ ಚೆನ್ನಾಗಿದ್ದಾರೆ.
ಅದಕ್ಕೆ ಕ್ಯಾಲಿಫೋರ್ನಿಯಾ ಒಳಗೆ ನನ್ನ ಸನ್ಮಾನ ಮಾಡ್ಲಿಕ್ಕೆ ಕರೆದರು.
ಹಾ
ಆಮೇಲೆ ಕಿಡ್ನಿ ಫೇಲ್ಯೂರ್ ಕಂಪ್ಲೀಟ್.
ಹಾ
ಬಾಂಬೆದಲ್ಲಿ
ಹಾ
ದೊಡ್ಡ ಒಬ್ಬ ರಿಚ್ ಬಿಸ್ನೆಸ್ ಮ್ಯಾಗ್ನೆಟ್, ಅವನ ಕಿಡ್ನಿ ಫೇಲ್ಯೂರ್ ಆದರೆ ಮೂರುವರೆ ನಾಲ್ಕು ಕೋಟಿ ಖರ್ಚಾಯ್ತದೆ.
ಹಾ ಹಾ ಹಾ
ಥರ್ಡ್ ಕಿಡ್ನಿ ಇಟ್ಟರು, ಅದು ಫೇಲ್ ಆಯ್ತು. ನೀನು ಇನ್ನು ಹೋಗ್ಬಿಡಪ್ಪ ಅಂತ ಹೇಳಿದ್ರೆ, ಯಾರೋ ಅಲ್ಲಿ ನನ್ನ ಹೆಸರು ಹೇಳಿದ್ರೆ ಅವ್ರು ಬಂದರು ನಾನು ಕರ್ಕೊಂಡು ಹೋಗ್ಲಿಕ್ಕೆ.
ಹಾ ಹಾ
ನಾನಂತೂ ಅಷ್ಟು ದೂರ ಬರೋ ಏಜ್ ಆಗಿದೆ, ನಾನು ರಿಪೋರ್ಟ್ಸ್ ಕೊಡ, ನಾನು ಮೆಡಿಸಿನ್ ಕೊಡ್ತೀನಿ. ಕಿಡ್ನಿ ಟೋಟಲ್ ಫೇಲ್ಯೂರ್ ಫೌಂಡೇಶನ್ ನನ್ನ ಹತ್ರ ಇದೆ, ಕಳಿಸಿದ್ರೆ ಮೆಡಿಸಿನ್. ಕಳಿಸಿದ ಮೇಲೆ ಫಿಫ್ಟೀನ್ ಡೇಸ್ ಆದಮೇಲೆ ಒಂದು ಹಾರ್ಡ್ ಅವರ್ಸಲ್ಲಿ ಡಾಕ್ಟರ್ಸ್ ಎಲ್ಲ ನನ್ನ ಪ್ರೈಸ್ ಮಾಡ್ಲಿಕ್ಕೆ ಶುರು ಮಾಡಿ ನೋಡ್ರಿ.
ಹಾ ಹಾ
ಓಲ್ಡ್ ಕಿಡ್ನೀಸ್ ಫಂಕ್ಷನ್ ಮಾಡ್ತಾ ಕ್ರಿಯೇಷನ್ ನಾರ್ಮಲ್ ಬಂದ್ಬಿದ್ದಿದೆ. ಅದೇನು ನಿನ್ನ ಹತ್ರ ಔಷಧನ ಇಲ್ಲಂದ್ರೆ ಆಗ ದೇವಲೋಕದಲ್ಲಿ ಅಮೃತ ಹತ್ರ ಅವ್ರು ಕೇಳಿದ್ರು.
ಹಾ ಹಾ
ಆಮೇಲೆ ನಿಮ್ಮನ್ನ ಕರ್ಕೊಂಡೋಗಿ ಆ ಪೇಷಂಟ್ಸ್ ಇಲ್ಲಿ ಬಂದರು.
ಹ್ಮ್
ಫಿಫ್ಟೀನ್ ಡೇಸ್ ಆದ್ಮೇಲೆ ಎರಡು ಕಿಡ್ನಿಗಳು ಚೆನ್ನಾಗಿ ನಾರ್ಮಲ್ ಆಯ್ತು.
ಹ್ಮ್
ಥರ್ಡ್ ಕಿಡ್ನಿ ಏನು ಮಾಡ್ಬೇಕು, ಅದೇನು ಮಾಡಬೇಡ್ರ, ಬಿಟ್ಬಿಡ್ರಿ ಅಂತ ಹೇಳಿ ಬಂದು ಬಳ್ಳಾರಿಗೆ ಬಂದರು ಅವರು ನನ್ನ ಮಾತು ಸನ್ಮಾನ ಮಾಡ್ಲಿಕ್ಕೆ. ಹಿಂಗೆಲ್ಲ ಭಾಳ ಭಾಳ ಇದಾವೆ ಹೇಳ್ಬೇಕಂದ್ರೆ, ಎಷ್ಟೆಷ್ಟು ವಿದೇಶದಲ್ಲಿ ಭಾಳ ಪೇಷಂಟ್ಸ್ ಇದ್ದಾರೆ ನನ್ನ ಇಂಥ.
ಹಾ
ಇದು ನಮ್ಮ ಫೋರ್ ಫಾದರ್ಸ್ಲಿಂದ ಬಂದಿರೋದು. ನಮ್ಮ ನಮ್ಮ father is a scientist throughout ಇದೆ India.
yes
ಆ ಕಾಲದಲ್ಲಿ ಗೌರ್ಮೆಂಟ್ ಇಲ್ಲ, ಏನಿಲ್ಲ, ಒ ಪಿ ಡಿಸ್ ಇಲ್ಲ, ಡಾಕ್ಟರ್ಸ್ ಇಲ್ಲ. ನಾನು ನಮ್ಮ ಅಮ್ಮ ಕಾಲ್ರ ಬಂದು ಪ್ಲೇಗ್ ಬಂದು ರೋಡ್ ಸೈಡ್ ಹಾಕ್ಬಿಟ್ಟಿರ್ತಾರೆ. ನಮ್ಮ ಅಮ್ಮ ಜಪ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾನು ಆಗ ಒಂದು ಡ್ರಾಪ್ ಇಲ್ಲಿ ಬಿದ್ದರೆ ವಾಂತಿ ಭೇದಿ ಬಂದು ನಮ್ಮ ಮದರ್ ಬಂದು ಬ್ರಹ್ಮನಾಡಿ ನೋಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಯಾರನ್ನ ತೀರ್ಕೊಂಡಿದ್ರೆ ಕರ್ಕೊಂಡು ಬಾರೋ ಅಂತ ಹೇಳಿ ಎಸ್ಬಿಡೋದು. ಹಾವು ಕಡಿದು ಸತ್ತರೆ ಮೂರನೇ ದಿನ ಎಬ್ಸ್ತಾ ಇದ್ದರು.
ಹ್ಮ್ ಹ್ಮ್
ಅವಾಗ ನಾ ಟ್ಯೂಬ್ ಹಾಕಿ ನೀರು ಹಾಕೋದು ಅದು ನನ್ನ ಕೆಲಸ.
ಹ್ಮ್ ಹ್ಮ್
ಇದು ನಮ್ಮನ್ನು ಅಡ್ಡಪಲಕೆಯಲ್ಲಿ ತಗೊಂಡು ಹೋಗೋದು ನಮ್ಮದು ಜನ ಈ ಕಾಲ ಬಂತು. ನಾನು ಬ್ರಹ್ಮನಾಡಿ ಕಲ್ತ್ಕೊಳ್ಳು, ನಮ್ಮ ಅಮ್ಮನೇ ಕಲ್ತ್ಕೊಟ್ರು.
ಹ್ಮ್
ನೀನು ಈ ಹೆಣ ಗಿಣ ಅಂದ್ರೆ ನಾನು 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 ಪೈಲಟ್ ಆಫೀಸರ್ ಆಗಬೇಕು, ನಾನು ದರಿದ್ರ ಕೆಲಸಕ್ಕೆ ಮಾಡಂಗಿಲ್ಲ ಅಂತ ಹೇಳಿ ನನಗೆ ಆಗ ಅಂತ ಕಾಲ ಚಿಕ್ಕ ವಯಸ್ಸಲ್ಲಿ ಬುದ್ಧಿ ಇದ್ದಿಲ್ಲ.
ಹಾ
ನಮ್ಮ ಬ್ರಹ್ಮನಾಡಿ ಯಾರನ್ನು ತೀರ್ಕೊಂಡ್ರೆ ಮಾಮೂಲಿ ಎಬ್ಸಿ ಬಿಡ್ತಾ ಇದ್ರು.
ಹಾ ಹಾ ಹಾ
ಅದು ಕಲ್ತ್ಕೊಂಡು ಬಿಟ್ಟಿದ್ರೆ ನಾನು ಹೇಳಿದ್ರೆ ನಿಜ ಕಲಿಯುಗದಲ್ಲಿ ನಿಜವಾಗಿ ದೇವರೇ ಆಗ್ತಾ ಇದ್ರು ಅಂತ ಹೇಳಿದ್ರು.
ಹಾ
ಈಗ ಏನು ರಾಜ್ಕುಮಾರ್ ಇದ್ದಾನೆ ಅಂತ ಯಾರನ್ನ ಒಂದು ಎಬ್ಬಿಸ್ಬಿಟ್ರೆ ಕರ್ನಾಟಕ ನನ್ನ ತಮ್ಮೊಳಗಿರ್ತಾನೆ, ಜಯಲಲಿತಾ ತೀರ್ಕೊಂಡು ಏನಿದೆ. ನಿಜವಾಗಿ ಈಗ ಅನಿಸ್ತೇನೆ ನಮ್ಮ ತಾಯಿನೇ, ಯಾರು ಎಷ್ಟು ಇವರು ವೈದ್ಯರು ನೋಡಿನಿ, ಸ್ವಾಮೀಜಿಗಳು ನೋಡಿನಿ, ಬ್ರಹ್ಮನಾಡಿ ಯಾರು ಇಲ್ಲ. ಅದು ದೊಡ್ಡ ವಿದ್ಯೆಪ್ಪ, ಬ್ರಹ್ಮನಾಡಿ ಸಾಧಾರಣ ಇಲ್ಲ. ಈಗ ಒಂದ್ ಸ್ಟೆಪ್ ಮಾಡ್ತೀನಿ. ಈಗ ಯಾರನ್ನು ತೀರ್ಕೊಂಡ್ರೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಫ್ಯೂ ಅವರ್ಸ್ ಇರ್ತಾರೆ ಅಷ್ಟೇ, ಆಮೇಲೆ ಹೋಗ್ಬಿಡ್ತಾರೆ.
ಹಾಂ, ಎಸ್.
ತ್ರೀ ಸ್ಟೆಪ್ಸ್ ಅದು.
ಹ್ಞೂ ಹ್ಞೂ
ಈಗ ಇಷ್ಟೇ ಇಷ್ಟೊಂದು ಕಲ್ತ್ಕೊಂಡು
ಈಗ ಇದನ್ನು ಮಾಡ್ತಾ ಇದ್ರಿ ಇದನ್ನ.
ಬಾಯಲ್ಲಿ ಬಾಯಲ್ಲಿ ಉಸಿರಾಡ್ಬೇಕು.
ಈ ನಿಮ್ಮ ತಾಯಿಯರು, ನಿಮ್ಮ ತಂದೆಯರು.
ಕೈ ಕೆಳಗೆ ಮಾಡ್ರಿ, ಬಾಯಲ್ಲಿ ಉಸಿರಾಡ್ಬೇಕು. ಬಾಯಿ ತೆಗೀರಿ, ಬಾಯಲ್ಲಿ ಉಸಿರಾಡ್ಬೇಕು.
ನುಂಗ್ಬಿಟ್ಟು ಬಾಯಿ
ನುಂಗ್ರಿ, ನುಂಗ್ರಿ, ಬಾಯಲ್ಲಿ ಉಸಿರಾಡ್ಬೇಕು. ನುಂಗ್ರಿ, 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 ನುಂಗ್ರಿ. ಮತ್ತೆ ಹೋತಾ? ನುಂಗ್ರಿ, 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 ನುಂಗ್ರಿ. ನುಂಗ್ಬೇಕಲ್ಲ. ಮೂಗಿಲಿ ಉಸಿರು ಹಾಕೋದು, ಮೂಗಿಲಿ ಉಸಿರು ಹಾಕೋದು, ಮೂಗಿಲಿ ಉಸಿರು ಹಾಕೋದು. ಹಾಂ, ಆಯ್ತು, ಹೇಳಿ ಅಷ್ಟೇ.
ನಾನು ಈಗ ಅಲ್ಲಿ ವಾಸನ ದೇವಸ್ಥಾನದ ಒಂದು ಪ್ರೋಗ್ರಾಮ್ ಸಮ್ಮೇಳನ ನಡೀತದೆ.
ಹಾಂ, ಹ್ಞೂ, ಕಣ್ಣಾಗ ನೀರು ಬಂದ್ರು.
ಹೌದು, ಆ ಸಮ್ಮೇಳನದ ಇದು ಮಾಡ್ಕೊಂಡು ಬಂದೆ. ಎಲ್ಲ ಭಾಳ ಅವಸರ ಅವಸರಕ್ಕೆ ಬಂದೆ, ಎಲ್ಲ ಟೈಮ್ ಆಗ್ಬಿಡ್ತಲ್ಲ. ಇಲ್ಲಿ ಕೂಡ ಭಾಳ ಅವಸರ ಅವಸರ ಬಂದೆ.
ಹಾಂ, ಇಲ್ಲಿ ಜನ ಇದ್ರು, ಹೋದ್ರು ಎಲ್ಲ.
ಹೌದ್ರಾ?
ಅದ ಸ್ವಲ್ಪ ಪ್ರಚಾರ ಆಗಿಲ್ಲ, ಅದಕ್ಕೆ ಆಟೋ ತಗೊಂಡು ಒಂದು ರೌಂಡ್ ಹೇಳ್ಬಿಡ್ರಮ್ಮ ಅಂತ ಹೇಳಿ
ಹ್ಞೂ.
ನಾಳೆಯಿಂದ ಬರಲ್ಲ.
ಒಂದು ಕೃಪೆ ಇಲ್ಲ, ಈಗ ಮಾಡಕತ್ತಿರ
ಏನೋ ಸ್ವಾಮಿ ತಕ್ಕೋ ಮಾಡ್ತೀವಿ.
ನುಂಗ್ಬೇಕು, ನುಂಗ್ಬೇಕು, ನುಂಗ್ಬೇಕು.
ಇದು ನಮ್ಮ ತಾಯಿ ಇದ್ಮೇಲೆ ಅವ್ರ ಎಷ್ಟೋ ಮಾಡೋರು ಸರ್ವಿಸ್, ನಾವು ಸ್ವಲ್ಪ ಮಾಡಬೇಕು
ನುಂಗ್ಬಿಟ್ಟು ಬಾಯಿಂದ ಉಸಿರಾಡ್ಬೇಕು.
ಏ ಮಾಡಿ, ಅದು ಭಾಳ ಚಲೋ.
ಮಾಡ್ತೀವಿ. ಇದು
ಹೆಸರು ಹೆಸರಾಗ್ಬಿಟ್ರ ಎಲ್ಲರೂ ಓಡಿ ಬರ್ತಾರೆ.
ಮೂಗಿನ ಉಸಿರು ತಗೊಳ್ರಿ, ಮೂಗಿಂದ.
ವಿಶ್ವದಲ್ಲಿ ಇದಕ್ಕೆ ಔಷಧನೇ ಇಲ್ಲ. ಅಲರ್ಜಿ ಅಂದ್ರೆ ಔಷಧ ಇಲ್ಲ. ನಾವು ಇದು ಕಂಪ್ಲೀಟ್ ವಾಸಿ ಮಾಡ್ತೀವಿ.